mangalore ನಗರದಲ್ಲಿ ಸಿಸಿಬಿ ಪೊಲೀಸರು ನಡೆಸಿದ ವಿಶೇಷ ಕಾರ್ಯಾಚರಣೆಯಲ್ಲಿ ನಕಲಿ ದಾಖಲೆಗಳ ಆಧಾರದ ಮೇಲೆ ನ್ಯಾಯಾಲಯಕ್ಕೆ ವಂಚನೆ ಮಾಡುತ್ತಿದ್ದ ಆರೋಪಿಗಳ ಜಾಲ ಬಯಲಾಗಿದೆ. ಈ ಪ್ರಕರಣದಲ್ಲಿ ಹಲವರನ್ನ ಬಂಧಿಸಲಾಗಿದೆ. ಆರೋಪಿಗಳು ನಕಲಿ ಆಧಾರ್ ಕಾರ್ಡ್ ಮತ್ತು ಪಹಣಿ ಪತ್ರಗಳನ್ನು ತಯಾರಿಸಿ ಅವುಗಳನ್ನು ನೈಜ ದಾಖಲೆಗಳೆಂದು ತೋರಿಸಿ ಕ್ರಿಮಿನಲ್ ಪ್ರಕರಣಗಳಲ್ಲಿ ಬಂಧಿತರಾಗಿದ್ದವರಿಗೆ ಜಾಮೀನು ನೀಡುವ ಕೃತ್ಯದಲ್ಲಿ ತೊಡಗಿರುವುದನ್ನು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಈ ಬಗ್ಗೆ ಪೊಲೀಸ್ ಕಮಿಷನರ್ ಸುಧೀರ್ ರೆಡ್ಡಿ ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನು ನೀಡಿದ್ದಾರೆ. ಸೆಪ್ಟೆಂಬರ್ 9ರಂದು ಸಿಸಿಬಿ ಪೊಲೀಸರಿಗೆ ಬಂದ ಖಚಿತ ಮಾಹಿತಿಯ ಮೇರೆಗೆ ಉರ್ವ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಬ್ದುಲ್ ರೆಹಮಾನ್ನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗಿದೆ. ಆತನ ಮಾಹಿತಿ ಆಧರಿಸಿ ನಕಲಿ ದಾಖಲೆಗಳನ್ನು ಸಿದ್ಧಪಡಿಸುವಲ್ಲಿ ಸಹಕರಿಸುತ್ತಿದ್ದ ನಿಶಾಂತ್ ಕುಮಾರ್ನನ್ನು ಪೊಲೀಸರು ಬಂಧಿಸಿದ್ದಾರೆ. ತನಿಖೆ ವಿಸ್ತರಿಸಿದಂತೆ ನಕಲಿ ದಾಖಲೆ ನೀಡಿ ಅದರ ಆಧಾರದ ಮೇಲೆ ನ್ಯಾಯಾಲಯದಲ್ಲಿ ಜಾಮೀನು ನೀಡಿದ ಪ್ರಕರಣಗಳಲ್ಲಿ ನಿತಿನ್ ಕುಮಾರ್, ಹಸನ್ ರಿಯಾಜ್ ಹಾಗೂ ಮಹಮ್ಮದ್ ಹನೀಫ್ರನ್ನ ಬಂಧಿಸಲಾಗಿದೆ. ಪೊಲೀಸರ ಮಾಹಿತಿ ಪ್ರಕಾರ ಆರೋಪಿತರು ನಕಲಿ ಆಧಾರ್ ಕಾರ್ಡ್ಗಳಲ್ಲಿ ತಮ್ಮ ಫೋಟೋ ಅಂಟಿಸಿಕೊಂಡು ನಿಜವಾದ ವ್ಯಕ್ತಿಗಳಂತೆ ನ್ಯಾಯಾಲಯದ ಮುಂದೆ ಹಾಜರಾಗುತ್ತಿದ್ರು. ಈ ಮೂಲಕ ಬಂಧಿತರಾಗಿದ್ದವರಿಗೆ ಜಾಮೀನು ದೊರಕುವಂತೆ ಮಾಡಿ ನ್ಯಾಯಾಲಯಕ್ಕೆ ವಂಚನೆ ನಡೆಸಿರುವುದು ಬಹಿರಂಗವಾಗಿದೆ.
ಪೊಲೀಸ್ ಒಟ್ಟಿಗೆ. ಆಧಾರ್ ಕಾರ್ಡ್.
ಈ ಕೋರ್ಟ್ಗಳಲ್ಲಿ ಆರೋಪಿತರಿಗೆ ನಕಲಿ ಶ್ಯೂರಿಟಿ ನೀಡಿ ಬೇಲ್ ಕೊಡಿಸ್ತಾ ಇರುವಂಥ ಒಂದು ಜಾಲ ಪತ್ತೆಯಾಗಿದೆ. ಇದರಲ್ಲಿ ನೋಡಿದರೆ ಇವರೇನು ಮಾಡ್ತಾರಂದರೆ, ಕೋರ್ಟ್ನಲ್ಲಿ ಯಾರೇ ಆರೋಪಿತರಿಗೆ ಬೇಲ್ ಕೊಡಬೇಕಾದ್ರೆ ಅವರು ಅವ್ರ ಪ್ರಾಪರ್ಟಿ ಡಾಕ್ಯುಮೆಂಟ್ಸು ಮತ್ತು ಆಧಾರ್ ಕಾರ್ಡ್ ತೋರಿಸ್ಬೇಕಂತ ಹೇಳ್ತಾರೆ. ಆವಾಗ ಇವ್ರು ಏನು ಮಾಡ್ತಾರೆ, ಭೂಮಿ ವೆಬ್ಸೈಟ್ಗೆ ಹೋಗಿ ಯಾವುದೋ ಒಂದು ಲ್ಯಾಂಡ್ ಡಾಕ್ಯುಮೆಂಟ್ ರ್ಯಾಂಡಮ್ ಆಗಿ ಡೌನ್ಲೋಡ್ ಮಾಡಿಕೊಂಡು ಆ ಲ್ಯಾಂಡ್ ಡಾಕ್ಯುಮೆಂಟಲ್ಲಿ ಅವರ ಹೆಸರು ತಗೊಳ್ತಾರೆ.